ಎಲ್ರಿಗೂ ನಮಸ್ಕಾರ. ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗಳಿಗೆ ಸ್ವಾಗತ ಸ್ನೇಹಿತರೆ. ಒಂದು ವಿಶೇಷ ಸೂಚನೆ, ತಾಂತ್ರಿಕ ಅಡಚಣೆಯಿಂದಾಗಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ನ ಹೆಸರು ಬದಲಾಗಿದೆ. ನಮ್ಮ ಟೆಲಿಗ್ರಾಮ್ನ ಹೊಸ ಹೆಸರು ಸರಳ ಕನ್ನಡ ಸುಲಭ ವ್ಯಾಕರಣ ಎಂದು. ಹಳೆಯ ಗ್ರೂಪ್ನಲ್ಲಿದ್ದ ಎಲ್ಲ ಸದಸ್ಯರು ಕೂಡ ಹೊಸ ಗ್ರೂಪನ್ನು ಸೇರಬೇಕೆಂದು ಈ ಮೂಲಕ ವಿನಂತಿಸುತ್ತೇನೆ. ಜೊತೆಗೆ ನಿಮ್ಮ ಸ್ನೇಹಿತರಿಗೆ ಕೂಡ ಈ ವಿಷಯವನ್ನು ಶೇರ್ ಮಾಡಿ ಅಂತ ಕೇಳ್ಕೊತೇನೆ.
ಎಲ್ರಿಗೂ ನಮಸ್ಕಾರ. ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗೆ ಸ್ವಾಗತ ಸ್ನೇಹಿತರೆ. CTI ಪರೀಕ್ಷೆ ತಯಾರಿನಲ್ಲಿದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ಪ್ರಮುಖವಾದಂಥ ಕವಿಗಳು, ಅವರ ಕೃತಿಗಳನ್ನು ನೋಡ್ತಾ ಬರೋಣ. ಪರೀಕ್ಷಾ ದೃಷ್ಟಿಯಿಂದ ತುಂಬಾ ಮುಖ್ಯವಾಗಿರುವಂಥದ್ದು. ಮೊದಲಿಗೆ MR Srinivasa Murthy. ಇವರು ಕಾದಂಬರಿಗಳು ಅಂತಂದರೆ ಸಾವಿತ್ರಿ, ಮಹಾತ್ಯಾಗ, ರಂಗಣ್ಣನ ಕನಸಿನ ದಿನಗಳು. ಇದಿಷ್ಟು ಕೂಡ ಒಂದೇ ಸ್ನೇಹಿತರೆ, ರಂಗಣ್ಣನ ಕನಸಿನ ದಿನಗಳು. ನಂತರ ನಾಟಕ ಕಂಠೀರವ ವಿಜಯ, ಧರ್ಮದುರಂತ, ಇವು ಸಂಪಾದಿತ ನಾಟಕಗಳು. ಇನ್ನು ಕೃತಿಗಳು ಬಂದರೆ ವಚನ ಧರ್ಮಸಾರ, ಪ್ರಭುಲಿಂಗ ಲೀಲೆ. ಇನ್ನು ಇವರಿಗೆ ವಚನ ವಾಗ್ಮಯ ವಿಶಾರದ ಅನ್ನುವಂಥ ಬಿರುದಿತ್ತು. ನಂತರ ಹಟ್ಟಿ ಅಂಗಡಿ ನಾರಾಯಣರಾಯರು. ಇವರ ಕವನ ಸಂಕಲನ ಆಂಗ್ಲ ಕವಿತಾವಳಿ ತುಂಬ ಮುಖ್ಯವಾದಂಥದ್ದು. ಆಂಗ್ಲ ಕವಿತಾವಳಿ ಅನ್ನುವಂಥದ್ದು ಯಾಕೆಂದರೆ BM Shri ಅವರು ಇಂಗ್ಲೀಷ್ ಗೀತೆಗಳನ್ನು ಕನ್ನಡಕ್ಕೆ ತಂದರು ಅಂತ ಓದಿದ್ದೀವಿ. ಅವರಿಗಿಂತ ಮೊದಲು ಕನ್ನಡಕ್ಕೆ ಇಂಗ್ಲೀಷ್ ಗೀತೆಗಳನ್ನು ಅನುವಾದ ಮಾಡಿದವರು ಯಾರು ಅಂತ ಕೇಳಿದ್ರೆ ಸ್ನೇಹಿತರೆ, ಇವರ ಹೆಸರನ್ನು ನಾವು ಬರೀಬೇಕು, ಹಟ್ಟಿ ಅಂಗಡಿ ನಾರಾಯಣರಾಯರು. ಆಂಗ್ಲ ಕವಿತಾವಳಿ ಯಾರ್ದು ಅಂತ ಕೂಡ ಕೇಳ್ತಾರೆ. ಇಂಗ್ಲೀಷ್ ಕವನಗಳನ್ನು ಮೊಟ್ಟ ಮೊದಲಿಗೆ ಅನುವಾದ ಮಾಡಿದವರು ಇವರೇ. ನಂತರ ಬಸವಪ್ಪ ಶಾಸ್ತ್ರಿ, ಇವರ ನಾಟಕ ಶೂರಸೇನ ಚರಿತೆ, ಶೇಕ್ಸ್ಪಿಯರ್ನ ಒಥೆಲೋ ನಾಟಕದ ಅನುವಾದ. ಇದು ಕೂಡ ಪ್ರಶ್ನೆಯಾಗಿ ಬಂದಿದೆ. ಶೇಕ್ಸ್ಪಿಯರ್ನ ಒಥೆಲೋ ಅನುವಾದ ಕನ್ನಡದಲ್ಲಿ ಶೂರಸೇನ ಚರಿತೆ ಅಂತ ಬರೆದವರು ಯಾರು ಅಂತ. ಅಂದರೆ ಶೇಕ್ಸ್ಪಿಯರ್ನ ಒಥೆಲೋ ಬೇರೆ ಬೇರೆಯವರು ಕೂಡ ಅನುವಾದ ಮಾಡಿದ್ದಾರೆ, ಆದರೆ ಇವರು ಶೂರಸೇನ ಚರಿತೆ ಅನ್ನುವಂತಹ ಒಂದು ಹೆಸರಿನಿಂದ ಅನುವಾದ ಮಾಡಿದ್ದಾರೆ. ನಂತರ ಇವರು ಪ್ರಸಿದ್ಧವಾದಂಥ ಶಾಕುಂತಲ ನಾಟಕ. ಇವರಿಗೆ ಅಭಿನವ ಕಾಳಿದಾಸ ಅನ್ನುವಂಥ ಬಿರುದಿತ್ತು. ಜೊತೆಗೆ ಸಾವಿತ್ರಿ ಚರಿತೆ ಅನ್ನುವನ್ನ ಇವರು ಭಾಮಿನಿ ಷಟ್ಪದಿಯಲ್ಲಿ ಬರೆದಿದ್ದಾರೆ. ನೀತಿ ಸಾರ ಸಂಗ್ರಹ ಅನ್ನುವಂಥ ಕೃತಿಯನ್ನು ಬರೀತಾರೆ ಕಂದ ಪದ್ಯದಲ್ಲಿ. ಇವರಿಗೆ ಶಾಕುಂತಲ ನಾಟಕ ಬರೆದ ಮೇಲೇ ಅಭಿನವ ಕಾಳಿದಾಸ ಅನ್ನುವಂಥ ಬಿರುದು ಬಂದಿದೆ. ಯಾಕೆಂದರೆ ಅಲ್ಲಿ ಸಂಸ್ಕೃತದಲ್ಲಿದ್ದಂತಹ ಶಾಕುಂತಲವನ್ನು ಇಲ್ಲಿಗೆ ತರ್ತಾರೆ, ಹಾಗಾಗಿ ಇವರು ಅಭಿನವ ಕಾಳಿದಾಸ ಆಗ್ತಾರೆ. ನಾಲ್ಕನೆಯವರಾಗಿ ಸ್ನೇಹಿತರೆ ಗುಲ್ವಾಡಿ ವೆಂಕಟರಾವ್, ಪ್ರಸಿದ್ಧವಾದಂಥ ಕಾದಂಬರಿ ಇದು ಇಂದಿರಾಬಾಯಿ ಅನ್ನೋದು. ಕೇಳ್ತಾರೆ ಇಂದಿರಾಬಾಯಿ ರಚನೆ ಮಾಡಿದವರು ಯಾರು ಅಂತ. ಇನ್ನು ಲಾಡು ಪ್ರಿಯಾಚಾರ್ಯ ಅನ್ನುವಂಥ ವಿಡಂಬನಾ ಕೃತಿಯನ್ನು ಕೂಡ ಬರ್ತಾರೆ. ಇದು ಕನ್ನಡದ ಮೊದಲ ಕಾದಂಬರಿಕಾರ ಇವರು. ಯಾರು? ಗುಲ್ವಾಡಿ ವೆಂಕಟರಾವ್. ಅದೇ ರೀತಿಯಾಗಿ ಬಿ ವೆಂಕಟಾಚಾರ್ಯ, ಇವರ ಕಾದಂಬರಿಗಳು ತುಂಬ ಪ್ರಸಿದ್ಧ.
ಇವರು ಬಂಕಿಮಚಂದ್ರರ ಕಾದಂಬರಿಗಳನ್ನ ಕನ್ನಡಕ್ಕೆ ತಂದವರು ಯಾರು ಅಂತ ಕೂಡ ಕೇಳ್ತಾರೆ ಸ್ನೇಹಿತರೆ. ನೋಡಿ, ಬಂಕಿಮಚಂದ್ರರ ಕಾದಂಬರಿಗಳನ್ನು ಕನ್ನಡಕ್ಕೆ ತಂದವರು ಯಾರು ಅಂತ ಕೇಳ್ತಾರೆ. ಅವರು ಬಿ ವೆಂಕಟಾಚಾರ್ಯ. ಇವರ ಕೃತಿಗಳು ಆನಂದಮಠ, ದುರ್ಗೇಶ ನಂದಿನಿ, ದೇವಿ ಚೌಧುರಾಣಿ ಇವೆಲ್ಲವೂ ಕೂಡ ಚಾರಿತ್ರಿಕವಾದಂಥ ಹಿನ್ನೆಲೆಯನ್ನು ಒಳಗೊಂಡಿರೋದು. ವಿಷವೃಕ್ಷ ಇವೆಲ್ಲವೂ ಕೂಡ. ನಂತರ MS Srikantesha ಗೌಡರು. ಇವರ ಕಾದಂಬರಿ ಭವಾನಿ ಬಾಳು, ನಾಟಕ ಪ್ರತಾಪರುದ್ರದೇವ ಒಥೆಲೋ. ನೋಡಿ, ಇಲ್ಲೂ ಕೂಡ ನಾವು ನೋಡ್ಬೋದು, ಇದು ಶೇಕ್ಸ್ಪಿಯರ್ನ ಒಥೆಲೋ ನಾಟಕದ ಕನ್ನಡಕ್ಕೆ ಅನುವಾದ ಮಾಡಿರುವಂಥದ್ದು. ಆದರೆ ಶ್ರೀಕಂಠೇಶ ಗೌಡ ಅವರು ಪ್ರತಾಪರುದ್ರದೇವ ಅನ್ನುವಂಥ ಹೆಸರಿನಿಂದ ಮಾಡಿದ್ರೆ, ನಾನೀಗಾಗಲೇ ಹೇಳಿದೆ, ಬಸವಪ್ಪ ಶಾಸ್ತ್ರಿಗಳು ಶೂರಸೇನ ಚರಿತೆ ಅನ್ನುವಂಥ ಹೆಸರಿನಿಂದ ಅನುವಾದ ಮಾಡ್ತಾರೆ ಇದೇ ಒಥೆಲೋನ. ನಂತರ ಇವರು ಮಿಡ್ ಸಮ್ಮರ್ ನೈಟ್ ಡ್ರೀಮ್ಸ್ ಅನ್ನುವಂತಹ ಶೇಕ್ಸ್ಪಿಯರ್ನ ಒಂದು ನಾಟಕವನ್ನು ಪ್ರಮೀಳಾರ್ಜುನೀಯ ಅಂತ ಬರೀತಾರೆ ಕನ್ನಡಕ್ಕೆ. ಜೊತೆಗೆ ರೋಮಿಯೋ ಜೂಲಿಯೆಟನ್ನು ರಾಮವರ್ಮ ಲೀಲಾ ಅನ್ನೋ ಹೆಸರಿನಿಂದ ಕನ್ನಡಕ್ಕೆ ತರ್ತಾರೆ. ಜೊತೆಗೆ ಸ್ವತಂತ್ರವಾದಂಥ ಕೃತಿ ಸೀತಾ ಸ್ವಯಂವರ. ಮುಖ್ಯವಾಗಿ ಶ್ರೀಕಂಠೇಗೌಡರು ಯಾಕಪ್ಪ ನಮಗೆ ಮುಖ್ಯ ಅಂದರೆ, ಶೇಕ್ಸ್ಪಿಯರ್ನ ನಾಟಕಗಳನ್ನು ಕನ್ನಡಕ್ಕೆ ತಂದರು. ಒಥೆಲೋನ ಪ್ರತಾಪರುದ್ರದೇವ ಆಗಿ ತಂದರು, ಮಿಡ್ ಸಮ್ಮರ್ ನೈಟ್ ಡ್ರೀಮ್ಸನ್ನು ಪ್ರಮೀಳಾರ್ಜುನೀಯ ಅಂತ ತಂದರು, ರೋಮಿಯೋ ಜೂಲಿಯೆಟನ್ನು ರಾಮವರ್ಮಲೀಲಾ ಅಂತ ತಂದರು. ನಂತರ MS Puttanna ಅವರು ಕಾದಂಬರಿಗಳು ಮುಸುಕು ತೆಗೆಯ ಮಾಯಾಂಗನೆ, ಮಾಡಿದುಣ್ಣು ಮಾರಾಯ, ಅವರಿಲ್ಲದೂಟ ಇವೆಲ್ಲವೂ ಕೂಡ ಕಾದಂಬರಿಗಳು. ಇನ್ನು ನಾಟಕ ಜಯಸಿಂಹರಾಜ ಚರಿತೆ, ಹೇಮಚಂದ್ರ ರಾಜವಿಲಾಸ ಇವು. ಇವರ ಕುಣಿಗಲ್ ಶಾಸ್ತ್ರಿಗಳ ಚರಿತೆ ಅನ್ನುವಂಥದ್ದು ಪ್ರಮುಖವಾದಂಥ ಕೃತಿ. ಯಾಕೆಂದರೆ ಜೀವನ ಚರಿತ್ರೆಯಲ್ಲಿ ಇದು ಮೊದಲ ಕೃತಿ. ಹಾಗಾಗಿ ಜೀವನ ಚರಿತ್ರೆ ಯಾವಾಗಿಂದ ರಚನೆ ಆಯಿತು ಅದರಲ್ಲಿ ಮೊದಲನೇ ಕೃತಿ MS ಪುಟ್ಟಣ್ಣನವರ ಕುಣಿಗಲ್ ಶಾಸ್ತ್ರಿಗಳ ಜೀವನ ಚರಿತ್ರೆ. ಇನ್ನು ಮೊಹಮ್ಮದ್ ಗವಾನ್ ಅನ್ನುವಂಥ ಕೃತಿ ಕೂಡ ತುಂಬ ಮುಖ್ಯ. ಇದು ಕೂಡ ಜೀವನ ಚರಿತ್ರೆ MS Puttanna ಅವರು ಬರೆದಿರೋದು. ನಂತರ ಶಾಂತಕವಿ, ಇವ್ರನ್ನ ಬಾಳಾಚಾರ್ಯ ಗೋಪಾಲಾಚಾರ್ಯ ಸಕ್ಕರೆ ಅಂತಲೇ ಕರೀತಾರೆ. ಹೀಗೂ ಕೂಡ ಕೇಳ್ಬೋದು ಪ್ರಶ್ನೆಯಾಗಿ. ಇವ್ರಿಗೆ ಇದ್ದಂಥ ಬಿರುದು ಕನ್ನಡದ ದಾಸಯ್ಯ. ಪ್ರಮುಖವಾದಂಥ ನಾಟಕಗಳು ಉಷಾಹರಣ, ಕೀಚಕವಧೆ, ವತ್ಸಲಾಹರಣ, ಸುಧನ್ವವಧೆ, ಮೇಘದೂತ ಇವೆಲ್ಲವೂ ಕೂಡ ಪ್ರಮುಖವಾದಂಥ ನಾಟಕಗಳು. ಯಾವುದು? ಶಾಂತ ಕವಿಯವ್ರದ್ದು. ಮತ್ತೊಮ್ಮೆ ಅವರ ಬಿರುದು ಕನ್ನಡದ ದಾಸಯ್ಯ. ಬೇಡಲು ಬಂದಿಹನು ಕನ್ನಡದ ದಾಸಯ್ಯ ಅಂತಲೇ ಪದ್ಯಗಳನ್ನು ಹಾಡಿ ಇವರು ಮನೆ ಮನೆಗೂ ಪ್ರಸಿದ್ಧಿಯನ್ನು ಪಡ್ಕೊಂಡಿರ್ತಾರೆ. ಗಳಗನಾಥರು, ಇವರ ಹೆಸರು ವೆಂಕಟೇಶ ತಿರುಕೋ ಕುಲಕರ್ಣಿ. ಗಳಗನಾಥರು ಅನ್ನೋ ಹೆಸರಿನಿಂದ ಕಾದಂಬರಿಯನ್ನು ಬರೀತಾರೆ. ಪದ್ಮನಯನೆ, ಕುಮುದಿನಿ, ಮಾಧವ ಕರುಣಾವಿಲಾಸ, ದುರ್ಗದ ಬಿಚ್ಚುಗತ್ತಿ, ಭಗವತಿ ಕಾತ್ಯಾಯನಿ ಇವೆಲ್ಲವೂ ಕೂಡ ಪ್ರಮುಖವಾದಂಥ ಕಾದಂಬರಿಗಳು. ಇನ್ನು ಆರ್ ನರಸಿಂಹಾಚಾರ್ಯ, ಇವರನ್ನು ಕರ್ನಾಟಕ ಕವಿ ಚರಿತ್ರಕಾರರು ಅಂತಲೇ ಕರೀತಾರೆ.
ಕೃತಿಗಳು ನೀತಿ ಮಂಜರಿ, ನಗೆಗಡಲು. ಇನ್ನು ಇಂಗ್ಲೀಷ್ನ ಕೃತಿಗಳನ್ನು ಕೂಡ ನೋಡಬಹುದು. The history of Kannada language, ಇದು ತುಂಬ ಮುಖ್ಯ ಸ್ನೇಹಿತರೆ. ಹಿಸ್ಟರಿ ಆಫ್ ಕನ್ನಡ ಲ್ಯಾಂಗ್ವೇಜ್ ಯಾರ್ದು? R Narasimhachar. The history of Kannada literature, literature ಬಗ್ಗೆನೂ ಬರೀತಾರೆ, ಕನ್ನಡ ಲ್ಯಾಂಗ್ವೇಜ್ ಬಗ್ಗೆನೂ ಬರೀತಾರೆ. ಇನ್ನು ಇವರು ಸಂಪಾದಿತ ಕೃತಿಗಳು ಕಾವ್ಯಾವಲೋಕನ, ಶಬ್ದಾನುಶಾಸನ, ಕರ್ನಾಟಕ ಭಾಷಾ ಭೂಷಣ. ಇವರನ್ನು ಪ್ರಾಕ್ತನ ವಿಮರ್ಶಾ ವಿಚಕ್ಷಣ ಅಂತ ಕರೀತಾರೆ. ಮೈಸೂರು ಮಹಾರಾಜರಿಂದ ಈ ಬಿರುದನ್ನು ಪಡ್ಕೊಂಡಿರ್ತಾರೆ. ಯಾರು? ಆರ್ ನರಸಿಂಹಾಚಾರ್ಯ. ಪ್ರಾಕ್ತನ ವಿಮರ್ಶಾ ವಿಚಕ್ಷಣ. ಇನ್ನು ರಾವ್ ಬಹದ್ದೂರ್ ಅನ್ನೋ ಪ್ರಶಸ್ತಿ ಕೂಡ ಸಿಕ್ಕಿರುತ್ತೆ. ಮಹಾ ಮಹೋಪಾಧ್ಯಾಯ ಅಂತ ಕೂಡ ಅಂತಾರೆ. ಪ್ರಾಚ್ಯ ವಿದ್ಯಾ ವೈಭವ ಅಂತ ಕೂಡ ಕರೀತಾರೆ. ಯಾರನ್ನ? ಆರ್ ನರಸಿಂಹಾಚಾರ್ ಅವ್ರನ್ನ.
ನಿಮಗೆ ಎಲ್ಲ ಪರೀಕ್ಷೆಗೂ ಅನುಕೂಲವಾಗುವಂತೆ ಸಾಮಾನ್ಯ ಕನ್ನಡ ಪುಸ್ತಕ ಈಗ ಲಭ್ಯವಿದೆ. ಇದರ ಮಾಹಿತಿ ಬೇಕಿದ್ದಲ್ಲಿ ನೀವು ಈ ನಂಬರ್ಗೆ ಕರೆ ಮಾಡಬಹುದು. 7975595215. ಮತ್ತೊಮ್ಮೆ ಹೇಳ್ತೇನೆ, 7975595215.
ನಂತರ ಕೆರೂರು ವಾಸುದೇವಾಚಾರ್ಯ, ಇವರ ಕಾದಂಬರಿ ಇಂದಿರಾ, ಯಮನ ಸೈರಂಧ್ರಿ, ಯದು ಮಹಾರಾಜ, ವಾಲ್ಮೀಕಿ ವಿಜಯ. ಇನ್ನು ಕಥಾ ಸಂಕಲನಗಳನ್ನ ನಾವು ನೋಡೋದಾದರೆ ಪ್ರೇಮ ವಿಜಯ, ತೊಳೆದ ಮುತ್ತು, ಬೆಳಗಿದ ದೀಪಗಳು. ಇನ್ನು ನಾಟಕ ನಳದಮಯಂತಿ, ವಸಂತಯಾಮಿನಿ, ಸ್ವಪ್ನ ಚಮತ್ಕಾರ, ಸುರತನಗರದ ಶ್ರೇಷ್ಠಿ, ರುಕ್ಮಿಣಿ ಸ್ವಯಂವರ, ಪುರಂದರದಾಸರು, ಇವು ಪ್ರಮುಖವಾಗಿರುವಂಥವು. ಇನ್ನು ಪಂಜೆ ಅವ್ರ ಬಗ್ಗೆ ಹೇಳಬೇಕಂತಂದರೆ, ಪಂಜೆಯವರು ಸುಹಾಸಿನಿ ಅನ್ನುವಂತಹ ಪತ್ರಿಕೆಯನ್ನು ನೋಡ್ಕೋತಿರ್ತಾರೆ. ಕೊಡಗಿನ ಜನರ ಜೀವನವನ್ನು ಕುರಿತು ಬರೀತಾರೆ, ಅದೇ ಹುತ್ತರಿ ಹಾಡು. ಇನ್ನು ತುಳು ಜಾನಪದ ಕಥೆಯನ್ನು ಒಳಗೊಂಡಂಥ ಕೋಟಿ ಚೆನ್ನಯ್ಯ ಕೃತಿಯನ್ನು ಬರೀತಾರೆ. ಇವರ ಕವನ ಸಂಕಲನಗಳಂತಂದರೆ ಗುಡುಗುಡು ಗುಮ್ಮಟ ದೇವರು, ಮಾತಾಡೋ ರಾಮಪ್ಪ, ಕೊಕ್ಕೋ ಕೊಕ್ಕೋ ಕೋಳಿ, ಬೊಕ್ಕೆ ಬಾಯಿ ಕೊಕ್ಕೆ ರಾಜ. ಮಂಗಳೂರಿನಲ್ಲಿ ಬಾಲ ಸಾಹಿತ್ಯ ಮಂಡಲವನ್ನು ಕೂಡ ಇವರು ಸ್ಥಾಪಿಸ್ತಾರೆ. ನಂತರ ಪಾಗು ಹಳಕಟ್ಟಿ, ಕನ್ನಡದ ಕಣ್ವ ಮುನಿ ಅಂತಲೇ ಅನ್ನಿಸ್ಕೊಂಡಂತಹ, ವಚನ ಸಾಹಿತ್ಯದ ಪಿತಾಮಹ ಅಂತ ಬಿರುದು ಪಡ್ಕೊಂಡಂತಹ ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿ. ಇವರ ಪ್ರಸಿದ್ಧ ಕೃತಿ ವಚನಶಾಸ್ತ್ರಸಾರ. ಇದು ಸಂಪಾದಿತ ಕೃತಿಗಳು ಶೂನ್ಯ ಸಂಪಾದನೆ. ನಂತರ ಬನ್ನಿ ಮುಳಿಯ ತಿಮ್ಮಪ್ಪಯ್ಯ. ಇವರ ಸಂಶೋಧನಾ ಕೃತಿ ಪಾರ್ಥಿಸುಬ್ಬು ಅನ್ನುವಂಥದ್ದು, ನಾಡೋಜ ಪಂಪ ಅನ್ನುವಂಥದ್ದು, ಕವಿರಾಜ ಮಾರ್ಗ ವಿವೇಕ. ಇದು ಎರಡು ಕೂಡ ಒಂದೇ, ಕವಿರಾಜ ಮಾರ್ಗ ವಿವೇಕ ಅಂತ ಒಟ್ಟಿಗೆ ಮಾಡ್ಕೊಳ್ಳಿ.
ಇನ್ನು ಕವನಗಳ ಬಗ್ಗೆ ಏನು ಕೇಳೋದಿಲ್ಲ. ಮುಳಿಯ ತಿಮ್ಮಪ್ಪಯ್ಯನವ್ರದ್ದು ಪ್ರಸಿದ್ಧವಾಗಿ ಪಾರ್ತಿಸುಬ್ಬು, ನಾಡೋಜ ಪಂಪ, ಕವಿರಾಜಮಾರ್ಗ, ವಿವೇಕ. ಇನ್ನು ಉತ್ತಂಗಿ ಚೆನ್ನಪ್ಪ ಅಂತ ಹೇಳಿದ ತಕ್ಷಣ ಆಧುನಿಕ ಸರ್ವಜ್ಞ ಇವರು ಅನ್ನೋದು ನೆನಪಾಗಬೇಕು. ಇವರ ಒಂದು ತಿರುಳುಗನ್ನಡ ತಿನುಕ ಅನ್ನುವಂಥ ಕಾವ್ಯನಾಮದಿಂದ ಸಾಹಿತ್ಯವನ್ನು ರಚನೆ ಮಾಡಿದ್ದು. ಇವರ ಪ್ರಸಿದ್ಧ ಆಗಿರುವಂಥ ಕೃತಿಗಳು ಸರ್ವಜ್ಞನ ವಚನಗಳು. ಇನ್ನು ಸಿದ್ದರಾಮ ಸಾಹಿತ್ಯ, ಆದಯ್ಯನ ಸಾಹಿತ್ಯ ಬರೆದ್ರು ಕೂಡ ಇದೊಂದು ಮುಖ್ಯವಾಗಿ ನೋಡ್ಕೊಳ್ಳಿ, ಸರ್ವಜ್ಞನ ವಚನಗಳು. ಯಾಕೆಂದರೆ ಬಹಳಷ್ಟು ಇದೆ. ಪರೀಕ್ಷೆ ಹತ್ತಿರ ಇದ್ದಾಗ ತುಂಬ ತುಂಬ ಓದಿದ್ರು ಕೂಡ ಯಾವುದೂ ನೆನಪಿರಲ್ಲ. ಅದರಲ್ಲಿ ಮುಖ್ಯ ಅನಿಸಿದ್ದನ್ನು ಓದ್ತಾ ಬನ್ನಿ. ಗೋವಿಂದ ಪೈ ಇವರ ಕನ್ನಡದ ಮೊದಲ ರಾಷ್ಟ್ರಕವಿ ಅಂತೀವಿ. ಹೆಬ್ಬೆರಳು ಇವರ ಏಕಾಂಕ ನಾಟಕ. ಚಿತ್ರಭಾನು ಅನ್ನುವಂಥದ್ದು ಗದ್ಯ ನಾಟಕ. ಮುಖ್ಯವಾಗಿ ಹೆಬ್ಬೆರಳು ಒಂದು ನೋಡ್ಕೊಳ್ಳಿ, ಇದು ಏಕಾಂಕ ನಾಟಕ. ಅದಲ್ದಲೇ ಗಿಳಿವಿಂಡು, ನಂದಾದೀಪ, ಹೃದಯ ರಂಗ ಅಂತ ಅನ್ನುವಂತಹ ಸಂಕಲನ ಕೂಡ ನಾವು ನೋಡಬಹುದು, ಕವನ ಸಂಕಲನ. ಇನ್ನು ನೀಳ್ಗವನ, ಗೋಲ್ಗೋತ ಮತ್ತು ವೈಶಾಖ. ಇದನ್ನು ನೀಳ್ಗವನ ಅಂತ ಕರಿತೀವಿ. ಗೋಲ್ಗೋತ ಮತ್ತು ವೈಶಾಖ. ಗೋಲ್ಗೋತ ಏಸನನ್ನು ಕುರಿತದ್ದು, ವೈಶಾಖ ಬುದ್ಧನನ್ನು ಕುರಿತದ್ದು. ಇದು ಕೂಡ ಒಂದು ಕಡೆ ಪ್ರಶ್ನೆ ಕೇಳಿದ್ದಾರೆ, ಯಾರನ್ನ ಕುರಿತದ್ದು ಇವು ನೀಳ್ಗವನ ಅಂತ. ಗೋಲ್ಗೋತ ಯಾವುದು? ಯೇಸುವನ್ನು ಕುರಿತದ್ದು. ವೈಶಾಖ ಬುದ್ಧನನ್ನು ಕುರಿತದ್ದು. ಇನ್ನು ನಮಗೆ ಟಿ.ಪಿ. ಕೈಲಾಸಂ ಅಂದ ತಕ್ಷಣ ಅವರ ನಾಟಕಗಳೇ ನಮಗೆ ತುಂಬ ನೆನಪಾಗುವಂಥದ್ದು. ಮಕ್ಕಳ ಸ್ಕೂಲು ಮನೆಯಲ್ಲಲ್ವೇ, ಹೋಮ್ ರೂಲ್, ಬಂಡವಾಳಿಲ್ಲದ ಬಡಾಯಿ, ಪೋಲಿ ಕಿಟ್ಟಿ, ಬಹಿಷ್ಕಾರ, ವೈದ್ಯನ ವ್ಯಾಧಿ, ತಾಳಿ ಕಟ್ಟೋಕು ಕೂಲಿನೇ, ಗಂಡಸ್ಕತ್ರಿ, ಸೀಕರಣೆ ಸಾವಿತ್ರಿ, ಅಮ್ಮ ಅವ್ರ ಗಂಡ, ಸತ್ತವರ ಸಂತಾಪ, ಟೊಳ್ಳುಗಟ್ಟಿ. ನೀವು ಹೆಸರು ವಿಭಿನ್ನವಾಗಿದ್ದರೆ ಅದು ಟಿ.ಪಿ. ಕೈಲಾಸಂ ಅವರ ನಾಟಕ ಆಗಿರುತ್ತೆ, ಅದನ್ನ ನೆನ್ಪಿಟ್ಕೋಬೋದು ನೀವು. ಈಗ ತಾಳಿ ಕಟ್ಟೋಕು ಕೂಲಿನೇ, ಇದು ಏನೋ ಒಂಥರ ಕೇಳೋದಕ್ಕೆ ವಿಭಿನ್ನ ಅನಿಸುತ್ತೆ. ಅವರ ಟಿ.ಪಿ. ಕೈಲಾಸಂ ಅವರ ಭಾಷೆನೂ ವಿಭಿನ್ನ ನಾಟಕದಲ್ಲಿ, ಹಾಗಾಗಿ ಅವ್ರ ಹೆಸರು, ನಾಟಕದ ಹೆಸರುಗಳು ಕೂಡ ವಿಭಿನ್ನ. ಈ ಪೋಲಿ ಕಿಟ್ಟಿ, ಟೊಳ್ಳುಗಟ್ಟಿ, ಈ ಥರ ವಿಚಿತ್ರವಾದಂಥ ಹೆಸರುಗಳಿರುತ್ತೆ ಯಾವುದು ಟಿ.ಪಿ. ಕೈಲಾಸಂ ಅವರ ನಾಟಕಗಳಲ್ಲಿ. ಆ ಮುಖಾಂತರ ನೀವು ನೆನ್ಪಿಟ್ಕೊಳ್ಬೋದು. ಇನ್ನು ಬಿ.ಎಂ. ಶ್ರೀ ಅವರು ಕನ್ನಡದ ನವೋದಯ ಕಾರ್ಯಪ್ರವರ್ತಕರು ಅಂತ ಅನ್ನಿಸ್ಕೊಂಡಂತರ, ಕನ್ನಡದ ಕಣ್ಣುವ ಅಂತ ಅಂತಾರೆ ಇವ್ರನ್ನ. ಬಿ.ಎಂ. ಶ್ರೀ ಅವರು ಶ್ರೀ ಅನ್ನುವಂಥ ಕಾವ್ಯನಾಮದಿಂದ ಪ್ರಸಿದ್ಧರಾದಂಥರು. ಇವರ ಕೃತಿಗಳು ಗದಾಯುದ್ಧ ನಾಟಕ, ಇಂಗ್ಲೀಷ್ ಗೀತೆಗಳು, ರಜತ ಮಹೋತ್ಸವ ಪ್ರಗಾದ, ಅಶ್ವತ್ಥಾಮನ್ ಅನ್ನುವಂತಹ ರುದ್ರ ನಾಟಕ, ಇವೆಲ್ಲವೂ ಕೂಡ ಬಿ.ಎಂ. ಶ್ರೀ ಅವರ ಪ್ರಸಿದ್ಧ ಕೃತಿಗಳು. ಇನ್ನು ಡಿ.ವಿ.ಜಿ ಅವ್ರದ್ದು ಕಾವ್ಯ ನಿವೇದನ ಅನ್ನುವಂಥದ್ದು ತುಂಬ ಪ್ರಸಿದ್ಧಿಯನ್ನು ಪಡ್ಕೊಂಡಿದೆ. ಅವರ ಒಂದು ಪ್ರಬಂಧ ಸಾಹಿತ್ಯದಲ್ಲಿ ನಾವು ನೋಡೋದಾದರೆ ಜೀವನ ಸೌಂದರ್ಯ ಮತ್ತು ಕಾವ್ಯ ಸ್ವಾರಸ್ಯ. ನಂತರ ಅನುವಾದ ಉಮರನ ವಸಗೆ, ಕನ್ನಡ ಮ್ಯಾಕ್ಬೆತ್. ಅದು ಬಿಟ್ಟರೆ ಶ್ರೀರಾಮ ಪರೀಕ್ಷಣಂ ಪ್ರಸಿದ್ಧ, ಅಂತಃಪುರ ಗೀತೆ, ನಮ್ಮ ಮಂಕುತಿಮ್ಮನ ಕಗ್ಗ ಎಲ್ಲರಿಗೂ ಗೊತ್ತಿದೆ, ಮರಳು ಮುನಿಯನ ಕಗ್ಗ ಅಂತ ಕೂಡ ಬರೆದಿದ್ದಾರೆ. ಇನ್ನು ಗ್ರಂಥಕ್ಕೆ ಬಂದಾಗ ಶ್ರೀಮದ್ ಭಗವದ್ಗೀತಾ ಗ್ರಂಥ, ಇದನ್ನು ಜೀವನ ಧರ್ಮಯೋಗ ಅಂತ ಕೂಡ ಕರೀತಾರೆ. ಇನ್ನು ಮಾಸ್ತಿಯವರು, ಇವ್ರ ಕಾವ್ಯನಾಮ ಗೊತ್ತಿದೆ, ಶ್ರೀನಿವಾಸ. ಇನ್ನು ಇವರಿಗೆ ರಾಜಸೇವಾ ಸಕ್ತ ಅನ್ನುವಂಥ ಬಿರುದಿತ್ತು. ಸಣ್ಣ ಕತೆಗಳ ಜನಕ ಅಂತ ಕೂಡ ಬಿರುದಿತ್ತು. ರಾಜಸೇವಾ ಸಕ್ತ, ಸಣ್ಣ ಕತೆಗಳ ಜನಕ ಎಂದೇ ಇವರು ಪ್ರಸಿದ್ಧರು. ಇನ್ನು ಪ್ರಸಿದ್ಧವಾದ ಸಣ್ಣ ಕಥೆಯವ್ರದ್ದು ರಂಗಣ್ಣನ ಮದುವೆ, ಇದು ಸಣ್ಣ ಕತೆ. ಪ್ರಸಿದ್ಧವಾದಂಥ ಕಾದಂಬರಿಯದು ಚಿಕ್ಕವೀರ ರಾಜೇಂದ್ರ, ಚನ್ನಬಸವ ನಾಯಕ. ಇನ್ನು ಇವರು ಪ್ರಸಿದ್ಧವಾಗಿರುವಂಥದ್ದು ಅಂತಂದರೆ ಯಶೋಧರ ಅನ್ನುವಂಥ ನಾಟಕ, ಜೊತೆಗೆ ಕಾವ್ಯ ಗೌಡರ ಮಲ್ಲಿ, ರಾಮನವಮಿ. ಅನುವಾದ ಅಂತ ಬಂದಾಗ ಹ್ಯಾಮ್ಲೆಟ್, ಚಂಡಮಾರುತ, ಲಿಯರ್ ಮಹಾರಾಜ, ಇದು ಕೂಡ ತುಂಬ ಮುಖ್ಯ. ಇನ್ನು ಬೇಂದ್ರೆಯವ್ರಿಗೆ ಬಂದಾಗ ಅಂಬಿಕಾ ತನಯದತ್ತ ಕಾವ್ಯನಾಮ ಎಲ್ರಿಗೂ ಗೊತ್ತಿದೆ. ಇವ್ರನ್ನ ವರಕವಿ ಅಂತಲೇ ಕರಿತೀವಿ. ಧಾರವಾಡದಲ್ಲಿ ಗೆಳೆಯರ ಗುಂಪನ್ನು ಸ್ಥಾಪಿಸ್ತಾರೆ. ಇವರ ಗರಿ, ನಾದಲಿ ಇದೆ, ಉಯ್ಯಾಲೆ, ಸಖಿಗೀತ, ಅರಳು ಮರಳು, ನಾಕುತಂತಿ, ಇದೋ ನಭೋವಾಣಿ, ಇವೆಲ್ಲವೂ ಕೂಡ ಅವರ ಕವನ ಸಂಕಲನಗಳು ಪ್ರಸಿದ್ಧವಾದಂಥದ್ದು. ಇನ್ನು ಅಸಂಗತ ನಾಟಕಕ್ಕೆ ಬಂದಾಗ ಸಾಯೋ ಆಟ, ದೆವ್ವದ ಮನೆ, ಇದು ಪ್ರಮುಖವಾದಂತಹ ಅಸಂಗತ ನಾಟಕಗಳ ಪಟ್ಟಿಗೆ ಸೇರುತ್ತೆ. ಇನ್ನು ಜ್ಞಾನಪೀಠ ಬಂದಿರುವಂಥದ್ದು ಎಲ್ರಿಗೂ ಗೊತ್ತಿರೋವಂಥ ವಿಷಯ. ಇನ್ನು ದೇವುಡು ಅವ್ರಿಗೆ ಬಂದಾಗ ಇವರು ಮಹಾಬ್ರಾಹ್ಮಣ, ಮಹಾಕ್ಷತ್ರಿಯ, ಮಹಾದರ್ಶನ ಅನ್ನುವಂತಹ ಕಾದಂಬರಿಗಳ ಮೂಲಕ ಜನ ಮಾತಾದಂಥವ್ರು. ಇನ್ನು ಅಂತರಂಗ ಅನ್ನುವಂಥದ್ದು ಮನೋವೈಜ್ಞಾನಿಕ ಹಿನ್ನೆಲೆಯನ್ನು ಕುರಿತಂತಹ ಕಾದಂಬರಿ. ಕಳ್ಳರ ಕೂಟ ಅನ್ನುವಂಥದ್ದು ಕೂಡ ಇವರು ಬರೆದಿರುವಂಥ ಕಾದಂಬರಿ. ಇನ್ನು ಕತೆಗಳನ್ನು ಬರೀತಾರೆ, ಆದರೆ ಇವರ ಕಾದಂಬರಿಗಳೇ ಕೂಡ ಹೆಚ್ಚು ಪ್ರಸಿದ್ಧಿ. ಅದರಲ್ಲಿ ಮೂರನ್ನು ನೋಡ್ಕೊಳ್ಳಿ, ಮಹಾಬ್ರಾಹ್ಮಣ, ಮಹಾಕ್ಷತ್ರಿಯ, ಮಹಾದರ್ಶನ ಅನ್ನುವಂಥದ್ದು. ಇನ್ನು ನಾವು ಬಿ ಪುಟ್ಟಸ್ವಾಮಯ್ಯನವ್ರಿಗೆ ಬಂದಾಗ ಪ್ರಮುಖವಾದಂಥ ಕೃತಿ ಅಂತ ಹೆಸರಿಸೋದಾದರೆ ಇವ್ರದ್ದು ಹಿಟ್ಟಿನ ಕೋಳಿ ಒಂದು, ಜೊತೆಗೆ ಮುಗಿಯದ ಕನಸು, ನಂತರ ಕಲ್ಯಾಣದ ಕ್ರಾಂತಿ, ಕಲ್ಯಾಣ, ಇವು ಬಿ ಪುಟ್ಟಸ್ವಾಮಿಯ ಪ್ರಮುಖವಾದಂಥದ್ದು. ನಂತರ ಬಿಡುಗಡೆ, ಇದಿಷ್ಟು ಕೂಡ. ನಂತರ ಸಂಸಾರಿಗೆ ಬಂದಾಗ ನಾಟಕಗಳಿಗೆ ತುಂಬ ಪ್ರಸಿದ್ಧಿಯವರು ಸ್ವಾಮಿ ವೆಂಕಟಾದ್ರಿ ಅಯ್ಯರ್ ಇವರ ಪೂರ್ಣ ಹೆಸರು, ಇದು ಕೂಡ ಕೇಳ್ಬೋದು. ಇವರ ನಾಟಕ ಸುಗುಣ ಗಂಭೀರ, ವಿಗಡ ವಿಕ್ರಮರಾಯ ನೋಡಿ ತುಂಬ ಪ್ರಸಿದ್ಧಿ, ವಿಗಡ ವಿಕ್ರಮರಾಯ. ಆಮೇಲೆ ಬಿರುದಂತೆಂಬರ ಗಂಡ ಅನ್ನುವಂಥದ್ದು, ಬೆಟ್ಟದ ಅರಸು, ಇವೆಲ್ಲ ಪ್ರಮುಖವಾದಂಥ ನಾಟಕಗಳು.
ಇನ್ನು ಬೆಟಗೇರಿ ಕೃಷ್ಣ ಶರ್ಮಾ ಅವ್ರದ್ದು ಆನಂದ ಕಂದ ಇವರ ಕಾವ್ಯನಾಮ. ಕಳ್ಳರ ಗುರು ಪ್ರಮುಖವಾದಂಥದ್ದು ಹೇಳ್ತಾ ಇದ್ದೀನಿ, ಕಳ್ಳರ ಗುರು. ನಂತರ ಶಿವರಾಮ ಕಾರಂತವ್ರಿಗೆ ಬರೋಣ. ಇವರು ಕಡಲ ತೀರದ ಭಾರ್ಗವ ಎಲ್ರಿಗೂ ಕೂಡ ಗೊತ್ತಿದೆ. ರಾಷ್ಟ್ರಗೀತೆ ಸುಧಾಕರ ಅನ್ನುವಂಥದ್ದು ಕವನ ಸಂಕಲನ. ಇವರು ಕಾದಂಬರಿಗಳನ್ನು ಹೆಚ್ಚು ಬರೀತಾರೆ, ಬೇರೆ ವಿಭಾಗದಲ್ಲಿ ಬರೆದಿರೋದು ಕಡಿಮೆ. ಅದರಲ್ಲಿ ಕವನ ಸಂಕಲನ ಆದಂಥ ರಾಷ್ಟ್ರಗೀತಾ ಸುಧಾಕರ ತುಂಬ ಪ್ರಸಿದ್ಧಿ. ಇನ್ನು ಕಾದಂಬರಿಗಳಿಗೆ ಬಂದಾಗ ಬಹಳಷ್ಟು ಕಾದಂಬರಿಗಳು ಪ್ರಸಿದ್ಧಿಯನ್ನು ಪಡ್ಕೊಳ್ಳುತ್ತೆ. ಮರಳಿ ಮಣ್ಣಿಗೆ, ಮೂಕಜ್ಜಿಯ ಕನಸು, ಚೋಮನ ದುಡಿ, ಬೆಟ್ಟದ ಜೀವ, ಅಳಿದ ಮೇಲೆ, ಮೈಮನಗಳ ಸುಳಿಯಲ್ಲಿ, ಕುಡಿಯರ ಕೂಸು, ಇವೆಲ್ಲವೂ ಕೂಡ ಪ್ರಸಿದ್ಧಿಯನ್ನು ಪಡ್ಕೊಂಡಂಥ ಬಹಳಷ್ಟು ಚಲನಚಿತ್ರವಾಗಿ ಕೂಡ ಮೂಡಿಬಂದಿದೆ. ಇವರ ನಾಟಕಗಳಲ್ಲಿ ಪ್ರಸಿದ್ಧ ಅಂತಂದರೆ ಗರ್ಭಗುಡಿ, ಕಿಸಾಗೋತಮಿ, ನಿಮ್ಮ ಓಟು ಯಾರಿಗೆ, ಮುಕ್ತದ್ವಾರ, ಗೆದ್ದವರ ಸತ್ಯ, ಸನ್ಯಾಸಿಯ ಬದುಕು, ಜಗದೋದ್ಧಾರಕ, ಕೇವಲ ಮನುಷ್ಯರು, ಇವೆಲ್ಲವೂ ಕೂಡ ಪ್ರಸಿದ್ಧಿ ಪಡ್ಕೊಂಡಂಥ ನಾಟಕಗಳು. ಇನ್ನು ಪ್ರವಾಸ ಕಥನದಲ್ಲಿ ಪ್ರಮುಖವಾಗಿರೋ ಅಬೂವಿನಿಂದ ಬರ್ಮಾಕ್ಕೆ, ಅಪೂರ್ವ ಪಶ್ಚಿಮ, ಪಾತಾಳಕ್ಕೆ ಪ್ರಯಾಣ, ಇವೆಲ್ಲವೂ ಕೂಡ ಪ್ರಮುಖವಾದಂಥದ್ದು. ಇನ್ನು ಇವರ ಆತ್ಮಕಥೆ ಹುಚ್ಚು ಮನಸ್ಸಿನ ತುಮುಕಗಳು. ಇನ್ನು ಯಕ್ಷಗಾನ ಬಯಲಾಟ ತುಂಬ ಇಂಪಾರ್ಟೆಂಟು, ಯಾಕಂದರೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಬಂದಿದೆ. ಇನ್ನು ಗೊರೂರು ರಾಮಸ್ವಾಮಿ ಅಯ್ಯಂಗಾರರ ಭೂತಯ್ಯನ ಮಗ ಅಯ್ಯೋ, ಶಿವರಾತ್ರಿ, ಕನ್ಯಾಕುಮಾರಿ ಇವೆಲ್ಲ ಕಥೆಗಳು. ಇನ್ನು ಕಾದಂಬರಿಗಳಲ್ಲಿ ಹೇಮಾವತಿ, ಪುನರ್ಜನ್ಮ, ಮೆರವಣಿಗೆ ಇವು ಪ್ರಮುಖವಾಗಿರುವಂಥದ್ದು. ಮತ್ತು ನಮ್ಮ ಊರಿನ ರಸಿಕರು ಅದು ಕೂಡ ತುಂಬ ಮುಖ್ಯ. ಗರುಡಗಂಬದ ದಾಸಯ್ಯ ಅದು ಜೊತೆಗೆ ಅಮೇರಿಕದಲ್ಲಿ ಗೊರೂರು ಅನ್ನುವಂಥ ಪ್ರವಾಸ ಕಥನ ಇದು ತುಂಬ ಇಂಪಾರ್ಟೆಂಟು. ನೆಕ್ಸ್ಟು ಪ್ರಮುಖವಾಗಿರುವಂಥದ್ದು ಶ್ರೀರಂಗ. ಇವ್ರ ಹೆಸರು ಆದ್ಯ ರಂಗಾಚಾರ್ಯ ಅಂತ. ಇವರ ನಾಟಕಗಳಾದಂತಹ ದಾರಿ ಯಾವುದಯ್ಯ ವೈಕುಂಠಕ್ಕೆ ತುಂಬ ಪ್ರಸಿದ್ಧಿ. ಮತ್ತು ಹರಿಜನ್ವಾರ ಗುರ್ತಗೊಳ್ಳಿ, ಹರಿಜನ್ವಾರ, ದಾರಿ ಯಾವುದಯ್ಯ ವೈಕುಂಠಕ್ಕೆ, ನಂತರ ಕೇಳು ಜಯ ಮೇಜಯ, ಶೋಕಚಕ್ರ, ಉದರ ವೈರಾಗ್ಯ, ಈಸಬೇಕು ಇದ್ದು ಜಯಿಸಬೇಕು, ಇವೆಲ್ಲವೂ ಕೂಡ ತುಂಬ ಮುಖ್ಯ. ಶ್ರೀರಂಗವರ ನಾಟಕಗಳನ್ನು ಹೆಚ್ಚಾಗಿ ಕೇಳ್ತಾರೆ, ಕಾದಂಬರಿ ಏನೋ ಅಷ್ಟು ಕೇಳೋದಿಲ್ಲ, ಯಾಕೆಂದರೆ ಇವರು ನಾಟಕಕಾರರಾಗಿ ಪ್ರಸಿದ್ಧರು. ಇನ್ನು ಕುವೆಂಪು ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಸಾಲದು. ಇವರ ಮೊದಲ ಕಾವ್ಯನಾಮ ಕಿಶೋರ್ ಚಂದ್ರವಾಣಿ ಅಂತ ಪ್ರಾರಂಭ ಮಾಡ್ತಾರೆ, ನಂತರ ಕುವೆಂಪು ಆಗಿ ಬದಲಾಗುತ್ತೆ. ಇವರ ಕವನ ಸಂಕಲನಗಳು ಅಂದರೆ ಪ್ರೇಮ ಕಾಶ್ಮೀರ, ಜೇನಾಗುವ, ಚಂದ್ರಮಂಚೆಗೆ ಬಾಚಕೋರಿ, ಕೋಳಲು, ಪಾಂಚಜನ್ಯ, ಕಲಾಸುಂದರಿ, ಷೋಡಶಿ, ಕೋಗಿಲೆ, ನವಿಲು, ಪಕ್ಷಿಕಾಶಿ, ಸೋವಿಯತ್ ಮತ್ತು ರಷ್ಯಾ, ಹೀಗೆ ಮುಂದುವರಿತಾ ಹೋಗುತ್ತೆ. ನಾಟಕಗಳು ಅಂತ ಬಂದಾಗ ಬೆರಳಿಗೆ ಕೊರಳು, ಶೂದ್ರ ತಪಸ್ವಿ, ಜಲಗಾರ, ರಕ್ತಾಕ್ಷಿ, ಮಹಾರಾತ್ರಿ, ಸ್ಮಶಾನ ಕುರುಕ್ಷೇತ್ರ, ನನ್ನ ಗೋಪಾಲ, ಯಮನ ಸೋಲು. ಈ ವಿಮರ್ಶೆಗೆ ಬಂದರೆ ತುಂಬ ಇಂಪಾರ್ಟೆಂಟು ರಸೋವೈಸಹ, ವಿಭೂತಿ ಪೂಜೆ, ತಪೋನಂದನ, ದ್ರೌಪದಿಯ ಶ್ರೀಮುಡಿ. ಇನ್ನು ಕತೆಗಳು ಬಂದರೆ ನನ್ನ ದೇವರು ಮತ್ತು ಇತರ ಕತೆಗಳು, ಸನ್ಯಾಸಿ ಮತ್ತು ಇತರ ಕತೆಗಳು. ಕಾದಂಬರಿ ಅಂತ ಬಂದರೆ ಮಹಾನ್ ಗ್ರಂಥಗಳಾದಂಥ ಕಾನೂರು ಸುಬ್ಬಮ್ಮ ಹೆಗ್ಗಡಿತಿ, ಮಲೆಗಳಲ್ಲಿ ಮದುಮಗಳು. ಇನ್ನು ಮಹಾಕಾವ್ಯ ಗೊತ್ತಿರೋ ಹಾಗೆ ಶ್ರೀರಾಮಾಯಣ ದರ್ಶನಂ, ಖಂಡಕಾವ್ಯ ಚಿತ್ರಾಂಗದ, ಇದು ಕೂಡ ನೆನ್ಪಿಟ್ಕೊಳ್ಳಿ, ಚಿತ್ರಾಂಗದ ಖಂಡಕಾವ್ಯ ಅಂತ ಕರಿತೀವಿ. ಇನ್ನು ಅನುವಾದ ನಾಟಕಗಳು ನೋಡಿ, ಹ್ಯಾಮ್ಲೆಟನ್ನು, ಶೇಕ್ಸ್ಪಿಯರ್ನ ಹ್ಯಾಮ್ಲೆಟನ್ನು ರಕ್ತಾಕ್ಷಿ ಅಂತ ಇಲ್ಲಿ ಬರೀತಾರೆ ಕುವೆಂಪುರವರು. ಟೆಂಪೆಸ್ಟನ್ನು ಬಿರುಗಾಳಿ ಅಂತ ಬರೀತಾರೆ. ಇವೆರಡೂ ಕೂಡ ತುಂಬ ಮುಖ್ಯ. ಇನ್ನು ಇವರ ಆತ್ಮಕಥೆ ಗೊತ್ತಿದೆ ನಮಗೆ, ನೆನಪಿನ ದೋಣಿಯಲ್ಲಿ. ಇನ್ನು ಪುತಿನ ಅವ್ರದ್ದು ಪುರೋಹಿತ ತಿರುನಾರಾಯಣ ಅಯ್ಯಂಗಾರ ಗೊತ್ತಿದೆ ಪೂರ್ಣ ಹೆಸರು. ಇವರ ಗೀತ ನಾಟಕಗಳಿಗೆ ಪ್ರಸಿದ್ಧಿ ಪುತಿನ ಅವರು. ಅಹಲ್ಯೆ, ಶಬರಿ, ಗೋಕುಲ ನಿರ್ಗಮನ ನೋಡಿ, ವಿಕಟ ಕವಿ ವಿಜಯ, ಹಂಸದಮಯಂತಿ ಮತ್ತು ಇತರ ಕಥೆಗಳು, ಇವೆಲ್ಲವೂ ಕೂಡ ಇಂಪಾರ್ಟೆಂಟು ಪುತಿನ ಅವ್ರದ್ದು. ಇನ್ನು ಕವನ ಸಂಕಲನಕ್ಕೆ ಬಂದಾಗ ಹಣತೆ, ರಸಸರಸ್ವತಿ, ಮಾಂದಳಿರು, ಶಾರದಾಯಾಮಿನಿ, ಗಣೇಶ ದರ್ಶನ ಇವೆಲ್ಲವೂ ಕೂಡ ಇಂಪಾರ್ಟೆಂಟು. ಇನ್ನು ಪ್ರಸಿದ್ಧ ಕೃತಿಗಳು ರಾಮಾಚಾರಿಯ ನೆನಪು, ಕಾವ್ಯ ಕುತೂಹಲ ಅನ್ನುವಂಥ ವಿಮರ್ಶೆ ಇದು. ಯಾವುದು ಕಾವ್ಯ ಕುತೂಹಲ ಅನ್ನುವಂಥದ್ದು ವಿಮರ್ಶೆ ಇದು. ನಂತರ ಶ್ರೀಹರಿಚರಿತೆ, ಅದು ಕೂಡ ತುಂಬ ಮುಖ್ಯ, ಯಾವುದು ಪುತಿನ ಅವರದು. ನಂತರ ಬರೋಣ ರಾವ್ ಬಹದ್ದೂರು, ಪೂರ್ಣ ಹೆಸರು ಇದೆ ನೋಡ್ಬೋದು, ರಾಮಚಂದ್ರ ಭೀಮರಾವ್ ಕುಲಕರ್ಣಿ. ಇವರು ಕಾದಂಬರಿಕಾರರಾಗಿ ತುಂಬ ಪ್ರಸಿದ್ಧಿ. ಇವರ ಗ್ರಾಮಾಯಣ ತುಂಬ ಪ್ರಸಿದ್ಧಿಯನ್ನು ಪಡ್ಕೊಳ್ತು ಗ್ರಾಮಾಯಣ. ಅದಾದಮೇಲೆ ಮುತ್ತು ಕಟ್ಟಿದವಳು ಪ್ರಸಿದ್ಧಿ. ಅದಾದಮೇಲೆ ನಂತರ ಪ್ರಮುಖವಾದಂಥದ್ದು ಹೇಳ್ತಾ ಹೋಗ್ತೀನಿ. ನಂತರ ಕರ್ಮಯೋಗಿ ಅವ್ರದ್ದು, ಕರ್ಮಯೋಗಿ ಇದು ತುಂಬ ಮುಖ್ಯ. ಇನ್ನು ತೀನಂಶ್ರೀ ಅವ್ರಿಗೆ ಬಂದಾಗ ಇವರ ಒಲುಮೆ ಇಂಪಾರ್ಟೆಂಟು ಕವನ ಸಂಕಲನ. ಇನ್ನು ಭಾರತೀಯ ಕಾವ್ಯಮೀಮಾಂಸೆ ಗೊತ್ತಿದೆ ನಿಮಗೆ. ನಂತರ ಪ್ರಮುಖವಾದಂಥ ಕೃತಿ ಗದಾಯುದ್ಧ ಸಂಗ್ರಹ, ಇವರ ಗದಾಯುದ್ಧ ಸಂಗ್ರಹ, ಕನ್ನಡ ಮಧ್ಯಮ ವ್ಯಾಕರಣ, ಇದಿಷ್ಟು ಕೂಡ ತೀನಂಶ್ರೀ ತುಂಬ ಇಂಪಾರ್ಟೆಂಟು. ನಂತರ ರಂಶ್ರೀ ಮುಗುಳಿಯವರ, ಇವರು ರಸಿಕರಂಗ ಅಂತ ಪ್ರಖ್ಯಾತಿಯನ್ನು ಪಡ್ಕೊಂಡಂಥವ್ರು. ಕನ್ನಡ ಸಾಹಿತ್ಯ ಚರಿತ್ರೆ ಇವರ ಮೇರುಕೃತಿ. ಇವರ ಕಾದಂಬರಿ ಅಂತಾಗ ಬಾಳುರಿ, ಕಾರಣಪುರುಷ ತುಂಬ ಇಂಪಾರ್ಟೆಂಟು. ಅದಾದ ನಂತರ DL ನರಸಿಂಹಾಚಾರ್ಗೆ ಹೋಗೋಣ. DL Narasimhachar, Doddabele Narasimhachar ಇವರ ಹೆಸರು. ಇದು ಪ್ರಮುಖವಾದಂಥ ಕೃತಿ ಅಂತಂದರೆ ಪಂಪರಾಮಾಯಣ ಸಂಗ್ರಹ ಅನ್ನುವಂಥದ್ದು ಮತ್ತು ವಡ್ಡಾರಾಧನೆ, ಇವೆಲ್ಲ ಸಂಪಾದಿತ ಗ್ರಂಥಗಳು, ಅಂದರೆ ಬೇರೆಯವರು ಬರೆದಿದ್ದಂಥದ್ದನ್ನ ಇವರು ಸಂಪಾದಿಸಿದ್ರು. ನಂತರ ಪ್ರಮುಖವಾದಂಥದ್ದು ಗೋವಿನ ಹಾಡು.
ನಂತರ ಪಂಪ ಭಾರತ ದೀಪಿಕೆ ಸಂಶೋಧನಾ ಗ್ರಂಥ ತುಂಬ ಮುಖ್ಯವಾಗಿರುವಂಥದ್ದು DL Narasimhachari. ಇನ್ನು ಅನಕೃ ಅವರು ಕರ್ನಾಟಕ ಕಾದಂಬರಿ ಸಾಮ್ರಾಟ ಅಂತಲೇ ಕರಿತೀವಿ. ಇವರ ಪೂರ್ಣ ಹೆಸರು ಅರಕಲಗೂಡು ನರಸಿಂಗರಾವ್ ಕೃಷ್ಣರಾವ್. ಪ್ರಮುಖವಾದಂಥ ಕೃತಿಗಳು ಈಗಾಗಲೇ ಹೇಳಿದ್ದೀನಿ ಅನಕೃ ಅವ್ರದ್ದು. ಮತ್ತೊಮ್ಮೆ ನೋಡೋಣ. ಮದುವೆಯೋ ಮನೆಹಾಳು, ನಂತರ ನನ್ನನ್ನು ನಾನೇ ಕಂಡೆ, ಬರಹಗಾರನ ಬದುಕು, ಇದು ತುಂಬ ಮುಖ್ಯ ಆತ್ಮಕಥೆಗಳು. ಕಾದಂಬರಿ ಇವ್ರದ್ದು ತುಂಬ ಮುಖ್ಯ, ಬಹಳಷ್ಟು ಸಿನಿಮಾ ಕೂಡ ಆಗಿದೆ ಇವ್ರದ್ದು. ಉದಯರಾಗ, ಸಂಧ್ಯಾರಾಗ, ನಂತರ ನಗ್ನ ಸತ್ಯ ತುಂಬ ಇಂಪಾರ್ಟೆಂಟ್ ಹೇಳ್ತಾ ಹೋಗ್ತೇನೆ. ಉದಯರಾಗ, ಸಂಧ್ಯಾರಾಗ, ನಂತರ ನಗ್ನ ಸತ್ಯ, ಶನಿ ಸಂತಾನ, ಸಂಜೆಗತ್ತಲು, ನಂತರ GP Rajaratnam ಅವ್ರಿಗೆ ಬರೋಣ. ರನ್ನನ ಪದಗಳು, ನಾಗನ ಪದಗಳು ತುಂಬ ಪ್ರಸಿದ್ಧಿ. ಮತ್ತು ಮಕ್ಕಳ ಗೀತೆಗಳ ಹೆಸರು ಥರ ಇದ್ದರೆ ಅದು ನಾವು GP Rajaratnam ಅವ್ರದ್ದು ಅಂತ ನೆನ್ಪಿಟ್ಕೊಳ್ಬೇಕು. ಇವ್ರದ್ದು ಅಷ್ಟೇ ಸ್ವಲ್ಪ ಹೆಸರುಗಳು ವಿಚಿತ್ರವಾಗಿರುತ್ತೆ ನೋಡಿ. ಕಂಬಳಿ ಸೇವೆ ಈ ಥರ, ನರಕದ ನ್ಯಾಯ ಈ ಥರ. TP Kailasam ಅವ್ರದ್ದು ಇದೇ ಥರ ಸ್ವಲ್ಪ ಬರುತ್ತೆ, GP Rajaratnam ಅವ್ರದ್ದು ಇದೇ ಥರ ಸ್ವಲ್ಪ ಬರುತ್ತೆ. ಸಂಭವಾಮಿ ಯುಗೆ ಯುಗೆ ಇವ್ರದ್ದು ಪ್ರಸಿದ್ಧ. ನಂತರ ವಿಕೃ ಗೋಕಾಕ್ ಅವ್ರಿಗೆ ಬಂದಾಗ ಕಾವ್ಯನಾಮ ವಿನಾಯಕ ಗೊತ್ತಿದೆ. ಇವ್ರದ್ದು ಪ್ರವಾಸ ಕಥನಗಳು ತುಂಬ ಪ್ರಮುಖ. ಸಮುದ್ರ ಗೀತೆಗಳು, ಸಮುದ್ರದಾಚೆಯಿಂದ, ಸಮುದ್ರದೀಚೆಯಿಂದ, ಈ ಸಮುದ್ರ ಅನ್ನುವಂಥ ಒಂದು ಪದ ಬಂದರೆ ಅದು ಜಾಸ್ತಿ ವಿಕೃ ಗೋಕಾಕ್ ಅವ್ರದ್ದೇ ಆಗಿರುತ್ತೆ, ಅದು ನೆನ್ಪಿಟ್ಕೊಳ್ಳಿ. ಇನ್ನು ಕಲೋಪಾಸಕ ಜೊತೆಗೆ ಪಯಣ, ತ್ರಿವಿಕ್ರಮ, ಆಕಾಶಗಂಗೆ ಇವು ಕೂಡ ಮುಖ್ಯ. ನಂತರ ದ್ಯಾವಾ ಪೃಥ್ವಿ ಇವ್ರದ್ದು ತುಂಬ ಪ್ರಮುಖವಾಗಿರೋದು ಯಾವುದು? ದ್ಯಾವಾ ಪೃಥ್ವಿ. ನಂತರ ಜನನಾಯಕ, ಭಾರತ ಸಿಂಧು ರಶ್ಮಿ.